ಹಲೋ, ನಮಸ್ತೆ. Come welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಿ ದೀಪಾವಳಿ ಹಬ್ಬದ ಎರಡನೇ ದಿನದ, ಅಂದರೆ ಇವತ್ತಿನ ದಿನ ಅಮಾವಾಸ್ಯೆ. ಸೊ ಅಮಾವಾಸ್ಯೆ ದಿನ ಏನು ಸ್ಪೆಷಲ್ ಅಂತ ಏನಿರಲ್ಲ. ಸೊ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಷ್ಟೇ. ಅಮಾವಾಸ್ಯೆ ಆಗಿ ಮಾರನೇ ದಿನ ದೀಪಾವಳಿ ಅಂಥೇಳಿ ಮಾಡ್ತಾರೆ. ಸೊ ಇವತ್ತಿನ ದಿನ ಏನು ಅಡ್ಗೆ ಮಾಡೋಣ ಅಂಥೇಳಿ ವಿಚಾರ ಮಾಡಕತ್ತೀನಿ. ಸೊ ಬರ್ರಿ, ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಇದು ಹಿಂದಿನ ದಿನ, ಅಂದರೆ ಎರಕಳ ಹಬ್ಬ ಅಂತ ಹೇಳಿ ವ್ಲಾಗ್ ಹಾಕಿದ್ನೆಲ್ಲ, ಅವತ್ತಿನ ದಿನದ ನೈಟ್ ಇದು. ಸೊ ಮೇಲ್ಗಡೆ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ ಬೆಂಗಳೂರು. ಸೊ ಹಾಗೆ ನಾವು ಗಾಳಿಗೆ ಹೋಗಿದ್ವಿ ಒಂದು ಸ್ವಲ್ಪ ಮೇಲ್ಗಡೆ. ಅವಾಗ ಪಟಾಕಿ ಎಲ್ಲ ಜೋರು ಹೊಡಿತಾಯಿದ್ರು, ಚಂದ ಕಾಣಿಸ್ತತಿ ನೋಡಕ್ಕೆ ಅಂಥೇಳಿ ಹೋದಾಗ ಬೆಂಗಳೂರು ಇಷ್ಟು ಚಂದ ಕಾಣಕತ್ತೈತಿ ಅಂತ ಹೇಳಿದ್ರೆ ಎರಡು ಕಣ್ಣು ಸಾಲದ ನೋಡಕ್ಕೆ, ಅಷ್ಟು ಚಂದ ಕಾಣಕುಂತಿತ್ತು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಒಂಥರ ಮೈಂಡ್ ರಿಲ್ಯಾಕ್ಸ್ ಆಯ್ತು, ಒಂಥರ ಪೀಸ್ ಅನಿಸ್ತಾ ಇತ್ತು. ಸೊ ನೋಡ್ರಿ ಎಷ್ಟು ಚಂದ ಕಾಣಕುಂತಿತ್ತು. ಅದಾದಮೇಲೆ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಸೊ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪಟಾಕಿ ಎಲ್ಲ ನೋಡಿ, ಬೆಳಗ್ಗೆನೇ ಅಡುಗೆ ಎಲ್ಲ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಅಂತೇಳಿ ಮೇಲೆ ಹೋಗಿ ಕುತ್ಕೊಂಡಿದ್ವಿ. ಸೊ ದೀಪಾವಳಿ ಅಂತ ಬಂದುಬಿಟ್ರೆ ಒಂಥರ ನೋಡೋಕ್ಕೆ ಚಂದ. ಈಗೂ ಸಖತ್ ಡಿಸ್ಟರ್ಬೆನ್ಸ್ ಐತಿ, ವಾಯ್ಸ್ ಕೊಡೋಕ್ಕೂ ಆಗ್ತಿಲ್ಲ ನಂಗೆ, ಅಷ್ಟು ಪಟಾಕಿ ಹೊಡಿತಾನೇ ಇದ್ದಾರೆ. ಒಂಥರ ಪಟಾಕಿ ಸೌಂಡೇ ಸೌಂಡು ಸೌಂಡೇ ಸೌಂಡು, ಅಷ್ಟು ಡಿಸ್ಟರ್ಬೆನ್ಸ್ನ ಆಗ್ತೈತಿ. ಒಂಥರ ನೋಡೋಕ್ಕೂ ಚಂದ, ಬಟ್ ಸಖತ್ ಡಿಸ್ಟರ್ಬೆನ್ಸ್, ವಾಯು ಮಾಲಿನ್ಯ ಕೂಡ ಆಗ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮೇಲೆ ಕುತ್ಕೊಂಡು ನೋಡ್ರಿ ಹೆಂಗೆ ಕುತ್ಕೊಂಡು ಪಟಾಕಿನ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ ಅಂಥೇಳಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮೇಲ್ಗಡೆ ಸಂಜೆಗೆಲ್ಲ ಈವ್ನಿಂಗ್ ವಾಕಿಂಗಿಗೆ ಹೋಗೋ ಹೋಗಿದ್ವಲ್ಲ ಮೇಲ್ಗಡೆ ಆ ಟೈಮಲ್ಲಿ. ಸೊ ನೋಡಿರಿ ನಾನು ಸಂಜೆ ಮುಖ ಎಲ್ಲ ತೊಳ್ಕೊಂಡು ಇವತ್ತು ಎಷ್ಟು ಗಂಟೆಗೆ ಹೋಗಿದ್ದೆ ಮೇಲೆ. ಸೊ ಇದು ಏನು ಅಮಾವಾಸ್ಯೆ ದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಅಮಾವಾಸ್ಯೆ ದಿನ ಬೆಳಗ್ಗೆ ತಿಂಡಿಗೆ ಇಡ್ಲಿ ವಡೆ ಮಾಡಿದ್ದೆ, ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ಮಾಡಿದಾಗ ನಾನು ಯಾವಾಗ್ಲೂ ಒಂದು ಎರಡು ಇಲ್ಲ ಮೂರು, ಫಸ್ಟಿಗೆಲ್ಲ ಎರಡು ಎರಡು ಮೂರು ಮೂರು ಆಗಂಗೆ, ಉದ್ದಿನಬೇಳೆ ಒಂದು ಸ್ವಲ್ಪ ಉಳೀತಂದ್ರೆ ಒಂದು ಮೂರು ನಾಲ್ಕು ಆಗಷ್ಟು ವಡೆ ಮಾಡ್ಕೊಂಡಿರ್ತೇನೆ. ಸೊ ಒಂದು ಆರು ವಡೆ ಆದವು ಅಷ್ಟೇ. ಆರು ವಡೆ ಆಗಂಗನ ಅಂದರೆ ಅದು ನಾಲ್ಕು ಐದು ಆಗಂಗೆ ಆಗ್ತಾವೆ, ಬಟ್ ನಾನು ಕರೆಕ್ಟ್ ಆರು ಮೂರು ಜನಕ್ಕೆ ಎರಡು ಎರಡು ಬರೋ ಥರ ಆರು ವಡಿನೂ ಮಾಡ್ಕೊಂಡು ಇಡ್ಲಿ ವಡೆ ಸಾಂಬಾರು ಬೆಳಗ್ಗೆ ತಿಂಡಿಗೆ ಮಾಡಿದ್ವಿ.
ಸೊ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಇಡ್ಲಿ ವಡೆ ಎಲ್ಲ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಆಯಿತು. ಮಧ್ಯಾಹ್ನಕ್ಕೆ ಅಡುಗೆ ಏನಾದ್ರು ಮಾಡಬೇಕಾಗಿತ್ತು. ಸೊ ಏನು ಮಾಡೋಣ ಅಂತೇಳಿ ವಿಚಾರ ಮಾಡ್ತಾಯಿದ್ದೆ. ಸೊ ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ತೀರ ನನ್ನ ಎರಕಳ ಹಬ್ಬದ್ದು ಮತ್ತು ನೀರು ತುಂಬ ಹಬ್ಬದ್ದೆಲ್ಲ. ಇದು ಅಮಾವಾಸ್ಯೆ ದಿನದಷ್ಟೇ ವ್ಲಾಗು. ಸೊ ಒಂಥರ ಏನೋ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೆಂಗಳೂರಲ್ಲಿ ದೀಪಾವಳಿ ಮಾಡ್ತಾ ಇರೋದು.
ಅಲ್ಲ.
ಯಾವಾಗಲೂ ಅದೇ ಹೇಳಿದ್ನಲ್ಲ ಊರಲ್ಲಿ ಮಾಡ್ತಿದ್ದೆ ಅಂಥೇಳಿ, ಬಟ್ ಈ ಸಲ ಈ ಥರ ಇತ್ತು ನೋಡಿರಿ ದೀಪಾವಳಿ. ಸೊ ಈಗ ಅಡ್ಗೆ ಏನು ಮಾಡಲಿ,
ನಾನು
ನಾನು ಅಡ್ಗಿನ ಏನು ಮಾಡಬೇಕು ಅಂತ ವಿಚಾರ ಮಾಡಕತ್ತೀನಿ. ಏನು ಮಾಡಲಿ ಅಂತ ಹೇಳಿ ನೀನು.
ನನಗೆ ಇವಾಗ ಸ್ಪೆಷಲ್ಲಾಗಿ ದೀಪಾವಳಿ ಸ್ಪೆಷಲ್ಲಾಗಿ ಕಾಜು ಮಸಾಲ ಮಾಡು.
ಹ್ಞೂ ಕಾಜು ಮಸಾಲ.
ಹ್ಞೂ ಕಾಜು ಮಸಾಲ ಮಾಡು, ಕಾಜು ಮಸಾಲ ಮಾಡು.
ಕಾಜು ಮಸಾಲ ಜೊತೆಗೆ
ಕಾಜು ಮಸಾಲ ಜೊತೆಗೆ ತಂದೂರಿ ಚಪಾತಿ ಥರ ಏನಾದ್ರು ಮಾಡು.
ತಂದೂರಿ ಗಿಂದೂರಿ ಎಲ್ಲ ಬರಂಗಿಲ್ಲ, ಚಪಾತಿ ಮಾಡಿ ಕಾಜು ಮಸಾಲ ಮಾಡ್ತೇನೆ ಅಂತ ತಗೋ. ಹ್ಞೂ
ಹ್ಞೂ ಮಾಡು, ಮತ್ತು ನಾನೇ ಮಾಡ್ಕೊಲ್ಲ.
<laughs> ನೀನು ಹೆಲ್ಪ್ ಮಾಡ್ಬೇಕು ಒಂಚೂರು.
ಅಡುಗೆಗೆ ಕಾಜು ಮಸಾಲ ಚಪಾತಿ ಮಾಡು ಅಂತ ಹೇಳಿದ್ರು ರಾಜು.
ಮಾಡ್ತಿಲ್ಲ?
ಸೊ ಸರಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸಾಂಬಾರು ಏನಾದ್ರು ಮಾಡಬೇಕಾಗಿತ್ತಲ್ಲ ರೈಸಿಗೆ, ಜೊತೆಗೆ ಏನು ಇದು ಕುಂಬಳಕಾಯಿ ಕುಂಬಳಕಾಯಿ ಹುಳಿ, ಮಜ್ಜಿಗೆ ಹುಳಿ ಮಾಡಿದ್ರಾಯ್ತು ಅಂಥೇಳಿ ಕುಂಬಳಕಾಯಿ ಬೇಯಕ್ಕೆ ಹಾಕಿ, ಅದಾದಮೇಲೆ ಅಕ್ಕಿ ಮತ್ತು ಕಡಲೆಬೇಳೆ, ಆಮೇಲೆ ಕೊಬ್ಬರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಳೋದು ಸಾಂಬಾರಿಗೆ. ಏನೋ ಮಜ್ಜಿಗೆ ಹುಳಿಗೆ ನಾವು ಮಾಡಿ ನಾನು ಮಾಡೋದು ಹಿಂಗೆ. ಅದಾದಮೇಲೆ ಒಂದು ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಸೊ ಅದನ್ನ ರುಬ್ಕೊಂಡೆ. ಅದಾದಮೇಲೆ ಇದನ್ನ ಏನಾಯಿತು, ಕುಂಬಳಕಾಯಿನ ಹುಳಿಗೆ ಹಾಕೋ ಕುಂಬಳಕಾಯಿನ ಬೇಯಕ್ಕೆ ಹಾಕಿ, ಅದಾದಮೇಲೆ ಒಂದು ಸಣ್ಣದೊಂದು ಅರ್ಧ ಈರುಳ್ಳಿ ಹೆಚ್ಕೊಂಡು ಕರಿಬೇವು ಈರುಳ್ಳಿ ಅದನ್ನ ಒಗ್ಗರಣೆ ಕೊಟ್ಟು, ಇನ್ನು ಬೇಯ್ತಾ ಇತ್ತಲ್ಲ ಅಲ್ಲಿ ಪಕ್ಕದಲ್ಲಿ ಕುಂಬಳಕಾಯಿ, ಸೊ ಆ ಕುಂಬಳಕಾಯಿ ಬೇಯಲಿ ಅಷ್ಟರಲ್ಲೇ ಈ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ ಇದನ್ನೊಂಚೂರು ಕುದಿಯಕ್ಕೆ ಹಾಕ್ಬಿಟ್ರಾಯ್ತು ಅಂಥೇಳಿ ಒಗ್ಗರಣೆ ಹಾಕಕತ್ತೆ ನೋಡಿರಿ. ಕಾಜು ಮಸಾಲನೂ ಮಾಡ್ತೀನಿ, ಜೊತೆಗೆ ಅನ್ನಕ್ಕೆ ಸಾಂಬಾರು ಒಂದು ಅಂಥೇಳಿ ಹುಜ್ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ ನೋಡಿರಿ. ಸೊ ನಾ ಮಾಡೋದು ಮಜ್ಜಿಗೆ ಹುಳಿ ಈ ಥರ ಮಾಡ್ತೀನಿ. ಸೊ ನೀವೆಲ್ಲ ಹ್ಯಾಂಗೆ ಮಾಡ್ತೀರಿ ಏನಂಥೇಳಿ ಕಮೆಂಟ್ ಹಾಕಿರಿ. ಸೊ ಹಿಂಗಿಲ್ದ ಅಂತರೂ ಅಡುಗೆ ಮಾಡಲ್ಲ, ಒಂದು ಸ್ವಲ್ಪ ಒಗ್ಗರಣೆ ಹಾಕಬೇಕಾದ್ರೆ ಹಿಂಗೆ ಹಾಕಿದರೆ ಹೆಲ್ತಿಗೆ ಒಳ್ಳೇದು ಅಂಥೇಳಿ ಸೊ ಹಿಂಗೆ ಕೂಡ ಹಾಕಿ ಫ ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಇದೊಂಚೂರು ಕುದೀಲಿ ಅಂತ ಹೇಳಿಬಿಟ್ಟೆ. ಸೊ ಒಟ್ಟಲ್ಲಿ ಈ ವರ್ಷ ದೀಪಾವಳಿ ಸಿಂಪಲ್. ನೀವೇನೋ ಹೇಳ್ರಿ, ನಮ್ಮೂರ ಕಡೆ ಮಾಡೋ ಹಬ್ಬನ ಚಂದ. ಇಲ್ಲಿ ಏನೋ ಒಂದು ಲೆಕ್ಕದಲ್ಲಿ ಮಾಡ್ಕೊತೇವೆ ಅಷ್ಟೇ.
ಇದು ಮಸಾಲೆ ಎಲ್ಲ ರುಬ್ಬಿದ್ನಲ್ಲ, ಮಜ್ಜಿಗೆ ಮಸಾಲೆ ರುಬ್ಬಿದ್ದಕ್ಕೆಲ್ಲ ಮಜ್ಜಿಗೆಗೆ ಮಸಾಲೆ ರುಬ್ಬಿದ್ದೆಲ್ಲ ಹಾಕಿ ಅದು ಒಗ್ಗರಣೆ ಕೊಡ್ತಾಯಿದ್ನಲ್ಲ, ಆ ಒಗ್ಗರಣೆಗೇ ಇದನ್ನು ಹಾಕಿ ಕುದಿಸ್ತೀನಿ ಚೆನ್ನಾಗಿ. ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕಿ ಸೈಡಲ್ಲಿ ಕುಂಬಳಕಾಯಿ ಬೇಯ್ತಾಯಿತ್ತಲ್ಲ, ಆ ಕುಂಬಳಕಾಯಿನ ಹಾಕಿ ಮಜ್ಜಿಗೆ ಹುಳಿ ಅಂತೂ ರೆಡಿ ಆಯಿತು. ಸೊ ಇನ್ನು ಕಾಜು ಮಸಾಲ ಮಾಡಬೇಕಾಗಿತ್ತು. ಸೊ ನಾನು ಕಾಜು ಮಸಾಲ ಯಾವಾಗೂ ಮಾಡಿಲ್ಲ, ಬಟ್ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಹೆಂಗೆ ಬರ್ತತೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ನೋಡೋಣ ಹೆಂಗೆ ಬರುತ್ತೋ ಏನು ಅಂಥೇಳಿ. ಸೊ ನಾನು ಯಾರದ್ದೋ ಒಂದು ವಿಡಿಯೋ ನೋಡಿ ಮಾಡ್ತಾಯಿದ್ದೀನಿ. ಸೊ ನಾನು ಹೆಂಗೆ ಮಾಡಿದೆ ಏನು
ಹ್ಞೂ ಬೆಂದೋತು ಹಾಕು ಅಂಬ್ಲೆಕತ್ತಿ ಮ್ಯಾಗ.
ಇಲ್ಲ
ಅಂಥೇಳಿ ಈ ವಿಡಿಯೋದಲ್ಲಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ.
ಹ್ಞೂ ತೆಗಿ
ಹುಳಿ ರೆಡಿ ಆಯಿತು, ಮಜ್ಜಿಗೆ ಹುಳಿ.
ತೆಗಿ ಒಂದಿಷ್ಟು.
ಸೊ ಮಜ್ಜಿಗೆ ಹುಳಿ ರೆಡಿ ಆಯ್ತಲ್ಲ, ಇನ್ನು ಸೈಡಿಗೆ ಅದನ್ನಿಟ್ಟು ಇನ್ನು ಕಾಜು ಮಸಾಲಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಕೊಬ್ಬರಿ ಹಂಗದವಲ್ಲ ಮರ
ಸೊ ಅಂದರೆ ಇವತ್ತು ಸ್ವೀಟ್ ಏನಾದ್ರು ಮಾಡಬೇಕಾಗಿತ್ತು, ಬಟ್ ಏನಾಯಿತು, ನಿನ್ನೆ
ನೀರು ಕುಡಿಯೋಣ ಇನ್ನೊಂದು.
ಬೇಡ ತಕ ಹಾಕು ಸಾರಿ
ಶಾವಿಗೆ ಹುಗ್ಗಿ ಮಾಡಿದ್ನಲ್ಲ, ಸೊ ಅದು ಇವತ್ತು ಬೆಳಗ್ಗೆಗೂ ಮಿಕ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಸ್ವೀಟ್ ಏನು ಮಾಡೋದು ಬೇಡ, ಮತ್ತು ನಾಳೆಗಂತೂ ಹೋಳ್ಗೆ ಕಡುಬು ಏನಾದ್ರು ಮಾಡಲೇಬೇಕು. ಹಾಗಾಗಿ ಇವತ್ತು ಸ್ವೀಟ್ ಏನು ಮಾಡೋದು ಬೇಡ ಅಂತ ಏನು ಮಾಡಿದೆ, ಹಂಗೆ ಡ್ರೈ ಫ್ರೂಟ್ಸು ಏನು ಪಂಚಕಜ್ಜಾಯ ಅಂತ ಹೇಳ್ತಾರಲ್ಲ, ಹಣ್ಣುಗಳ ನೈವೇದ್ಯ ಮಾಡಿ ಸೊ ಕಾಯಿ ಬಿಟ್ಟೆ.
ಹ್ಞೂ, ಸಾಕು, ತೆಗಿ. ಕುಡಿ. ಡೈಮಂಡ್ ಡೈಮಂಡ್ ಇದ್ದಂಗೆ ಅದು.
ಇವತ್ತು ಸ್ವೀಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ಇಷ್ಟ ಇವತ್ತು ಮಾಡಿರೋದು ಮಜ್ಜಿಗೆ ಹುಳಿ ಮತ್ತು ಕಾಜು ಮಸಾಲ ಮಾಡ್ತಾಯಿದ್ದೇನೆ ನೋಡಿರಿ. ಸೊ ಕಾಜು ಮಸಾಲಾಗೆ ಗೋಡಂಬಿ ಗೋಡಂಬಿ ಮಸಾಲ, ಗೋಡಂಬಿ ಮತ್ತು ಟೊಮ್ಯಾಟೊ, ಈರುಳ್ಳಿ ಇವೆಲ್ಲ ರುಬ್ಕೊಳ್ಳೋಕ್ಕೆ, ಬೆಳ್ಳುಳ್ಳಿ, ಶುಂಠಿ ಸೊ ರುಬ್ಕೊಳಕ್ಕೆ ಅಂಥೇಳಿ ಫಸ್ಟ್ ಏನು ಮಾಡ್ತೀನಿ, ತುಪ್ಪದಲ್ಲಿ ಗೋಡಂಬಿನ ಹುರಿದು ತೆಗೆದ್ಬಿಟ್ಟೆ. ಫಸ್ಟ್ ತುಪ್ಪದಲ್ಲಿ ಅದನ್ನು ಹುರಿದು ತೆಗೆದ್ಬಿಟ್ರೆ ಅದಾದಮೇಲೆ ಎಣ್ಣೆ ಹಾಕಿ ಇನ್ನು ಈರುಳ್ಳಿ, ಟೊಮ್ಯಾಟೊ ಅವ್ನು ಹುರಿದ್ರಾಯ್ತು ಅಂಥೇಳಿ ಒಂದು ಒಂದು ಎರಡು ಲವಂಗ, ಒಂದು ಒಂದು ಚಕ್ಕಿ, ಒಂದು ಒಂದು ಏಲಕ್ಕಿ, ಜಾಸ್ತಿ ಹಾಕಿಲ್ಲ. ಸೊ ಈ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನ ಹುರಿಯಾಕಿಟ್ಟೆ. ಅದಾದಮೇಲೆ ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ ಅವನ್ನೆಲ್ಲ ಅವನು ಹುರ್ಕೋಬೇಕಾಗಿತ್ತಲ್ಲ. ಸೊ ಅವನು ಕೂಡ ಇದರಲ್ಲಿ ಸಣ್ಣಗೇನು ಜೊತೆಗೇನೋ ಹುರಿತಾ ಇದ್ವಿ ನೋಡಿರಿ. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದರೆ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೇಕು. ಸೊ ನಮಗೇನು ಮೂರು ಜನಕ್ಕಲ್ಲ, ಹಾಗಾಗಿ ಒಂದೇ ಟೊಮೆಟೊ ಹಾಕಿದ್ದೆ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಗೊತ್ತಲ್ರಿ ನಿಮ್ಗೆ, ನಮ್ಮ ಮೂರು ಮೆಣಸಿನ್ಕಾಯಿ. ಸೊ ಒಂದು ಮೂರು ಮೆಣಸಿನ್ಕಾಯಿ ಹಾಕಿದೆ, ಅದೊಂಚೂರು ಫ್ಲೇವರು ಬರ್ತೈತಿ, ಕಲರು ಚಲೋ ಬರ್ತೈತಿ ಅಂಥೇಳಿ. ಅದಾದಮೇಲೆ ಹುರಿದಿದ್ದು ಒಂದಿಷ್ಟು ಗೋಡಂಬಿನೂ ಹಾಕಿದೆ. ಆಮೇಲೆ ಹಸೆ ಮಾಮೂಲಿ ಹಾಗೆ ಇರೋ ಗೋಡಂಬಿನೂ ಕೂಡ ಹಾಕ್ಬೋದು, ಗ್ರೇವಿ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಅದನ್ನ ಒಗ್ಗರಣೆ ಹಾಕೋಣ ಅಂಥೇಳಿ ಗ್ರೇವಿ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಒಗ್ಗರಣೆಗೆ ಒಂಚೂರು ಖಾರದ ಪುಡಿ, ಅರ್ಶಿನ ಪುಡಿ, ಸೊ ಈಗಲೇ ಹಾಕಿದರೆ ಅದು ಕಲರ್ನು ಚಲೋ ಬರ್ತೈತಿ ಮತ್ತು ರುಚಿನೂ ಚಲೋ ಆಕತಿ ಅಂತ ಸೊ ಹೇಳಿದ್ರು. ಹಾಗಾಗಿ ಹಂಗೆ ಮಾಡೋಣ ಇವತ್ತು. ಅದು ಒಗ್ಗರಣೆ ಹಾಕಕ್ಕಂತೂ ಬೆಳ್ಳುಳ್ಳಿ, ಕರಿಬೇವು ಏನು ಇರಲ್ಲಲ್ಲ, ಹಾಗಾಗಿ ಒಂದು ಒಂದೆರಡು ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ ಕಡ್ಮೆನ ಹಾಕಿ ಒಂದು ಹಾಕ್ಯಂಡೆ ನಾನು, ಯಾಕಂದ್ರೆ ಅಲ್ಲಿ ರುಬ್ಬೋ ಮುಂದೆನ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಹಾಗಾಗಿ.
ಇಂಗು ಮತ್ತು ಅರ್ಶಿನ ಪುಡಿ, ಖಾರದ ಪುಡಿ ಮತ್ತು ನಾನು ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡ್ರು, ಆಮೇಲೆ ಗರಂ ಮಸಾಲ. ಸೊ ಇದನ್ನೂ ಕೂಡ ಎಲ್ಲ ಹಾಕಿ ಒಂದು ಸ್ವಲ್ಪ ಆಯಿಲಲ್ಲೇ ಕೂಡ ಅದು ಒಂದು ಸ್ವಲ್ಪ ಹುರಿ ಹುರಿದಿರೋದು ಅದೊಂಥರ ಫ್ಲೇವರ್ ಬರೋವರೆಗೂ ಹಾಕಿ ಚೆನ್ನಾಗಿ ಹುರಿದು ಅದಾದಮೇಲೆ ಒಂಚೂರು ಪಲಾವ್ ಎಲೆ ಜೊತೆ ಕಸ್ತೂರಿ ಕಸೂರಿ ಮೇಥಿ ಇದ್ರೂ ಹಾಕಿದ್ರು ಚಲೋ, ಬಟ್ ಅದು ಒಂಥರ ನಂಗೆ ಆ ಫ್ಲೇವರ್ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಅದನ್ನ ಸ್ಕಿಪ್ ಮಾಡೇನಿ. ಅದಾದಮೇಲೆ ರುಬ್ಬಿರೋ ಮಸಾಲೆನ ಒಂದು ಸ್ವಲ್ಪ ಹೊತ್ತು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಸಿಮ್ಮಲ್ಲೇ ಇಟ್ಟು ಕುದಿಸ್ಕೊಂಡು ಕುದಿಸ್ಕೋಬೇಕು. ಅದಾದಮೇಲೆ ಹುರಿದಿಟ್ಕೊಂಡಿರೋ ಗೋಡಂಬಿನೂ ಹಾಕಿ
ಇಲ್ಲ ಹಿಂಗೆ ತೋರ್ಸು, ಏನು ಅಂಟ್ಕೊಂಬಿಟ್ಟು.
ಅದೊಂದು ಐದು ನಿಮಿಷ ಬಾಡಿಸ್ಬಿಟ್ರೆ ಕಾಜು ಮಸಾಲಾನು ರೆಡಿ ಆಯಿತು. ಅದಾದಮೇಲೆ ಚಪಾತಿ, ಕಾಜು ಮಸಾಲ, ಸೌತೆಕಾಯಿ, ಈರುಳ್ಳಿ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಡಾಬಾ ಸ್ಟೈಲೇ ಒಂಥರ ಸಖತ್ತಾಗಿತ್ತು ಟೇಸ್ಟೂ. ಫಸ್ಟ್ ಟೈಮ್ ಮಾಡಿದ್ರು ಒಂಥರ ಫ್ಲೇವರು ಅದು ಸ್ಮೆಲ್ಲೇ ಬೇರೆ ಬರ್ತಾಯಿತ್ತು, ಬಟ್ ಫ್ಲೇವರ್ ಮಾತ್ರ ಸಖತ್ತಾಗಿತ್ತು. ಸೊ ಜ ನಮ್ಮದು ಮಧ್ಯಾಹ್ನದ ಊಟ ಇಷ್ಟ ಆಯ್ತು ನೋಡಿರಿ. ಕಾಜು ಮಸಾಲ, ಚಪಾತಿ ಮತ್ತು ಮಜ್ಜಿಗೆ ಹುಳಿ, ಅನ್ನ, ಸಾಂಬಾರು. ಸೊ ಒಂದು ಇವತ್ತೊಂದು ಪ್ರಮೋಷನ್ ಇದೆ, ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಒಂದು ಸೀರೆ ಕಳಿಸ್ಕೊಟ್ಟಿದ್ದಾರೆ. ಸೊ ಆ ಸೀರೆನೂ ಇದೆ ಮತ್ತು ಒಂದು ಸೊ ಸಾರಿ ಪ್ರಮೋಷನ್ ಜೊತೆ ಗತವೈಭವ ಅಂಥೇಳಿ ಒಂದು ಮೂವಿ ರಿಲೀಸ್ ಆಗಿದೆಯಲ್ಲ, ಆ ಸಾಂಗ್ ಪ್ರಮೋಷನ್ ಕೂಡ ಇತ್ತು. ಸೊ ಫೈನಲಿ ನೋಡಿ ಆ ಸೀರೆ ಉಟ್ಕೊಂಡೆ ಈಗ.
ಒಂದು ಸಾರಿ ಪ್ರಮೋಷನ್ ಇದೆ, ಒಂದು ಸಾಂಗ್ ಪ್ರಮೋಷನ್ ಇದೆ. ಸೊ ಹಾಗಾಗಿ ರೆಡಿ ಆಗಿದ್ದೀನಿ. ಸೊ ಬರ್ರಿ ವಿಡಿಯೋ ಮಾಡಬೇಕೀಗ. ಹೆಂಗೆ ಕಾಣಿಸ್ತಾ ಇದ್ದೀನಿ, ಸ್ಯಾರಿ ಹೆಂಗಾಗಿತ್ತು ನೋಡ್ರಿ.
ಈಗ ವಿಡಿಯೋ ಮಾಡೋಕ್ಕೆ ಹೋಗಬೇಕು. ಮಳೆ ಒಂದು ಹಿಡ್ಕೊಂಡಿರೋದಕ್ಕೂ ಅದಕ್ಕೂ ತಲೆ ಕೆಟ್ಟಂಗಾಯಿತು.
ಕ್ಯಾಮ್ರಾಮನ್ ಇವರು,
ಒಂದು ನೀಟಾಗಿ ಹೆಸರಿಡು.
ಕ್ಯಾಮ್ರಾಮನ್ ಓ ಕ್ಯಾಮ್ರಾಮನ್ ಯಶಸ್ವಿನಿ ಅವರೊಂದಿಗೆ ನಮ್ಮ ಈ ಶೂಟಿಂಗ್ ಈಗ ಪಯಣ ಸಾಗ್ತಾ ಇದೆ
ಯಶಸ್ವಿನಿಯೊಂದಿಗೆ ಅಂತ.
ಅಮಾವಾಸ್ಯೆ ದಿನದ ವ್ಲಾಗ್ ಇಷ್ಟ ಆಗಿತ್ತು ನಿಮಗೆ.
ನೋಡಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.